ಹಾಯ್, ಹಲೋ, ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಸಿಂಪಲ್ ಆಗಿರುವ ಒಂದು ಹತ್ತು ಟಿಪ್ಸ್, ಸಿಂಪ್ಲಿ ಸಿಂಪಲ್ ಆಗಿರುವ ಸಿಂಪ್ಲಿ ಹತ್ತು ಟಿಪ್ಸ್ ಹೇಳ್ತೀನಿ ನಿಮಗೆ. ನನಗೆ ಗೊತ್ತಿರೋ ಹಾಗೆ ನಾನು ಪಾಲಿಸುವಂಥ ಟಿಪ್ಸ್. ಈಗ ಸೌತೆಕಾಯಿ, ಸೌತೆಕಾಯಿನ ಇಷ್ಟಪಡೋದವ್ರು ಯಾರು ಹೇಳಿ? ಎಲ್ಲರಿಗೂ ಸೌತೆಕಾಯಿ ಅಂದರೆ ಇಷ್ಟ ಅಲ್ವಾ? ಸೌತೆಕಾಯಿನ ಹೆಚ್ಚಾಗಿ ಹೆಚ್ಚಿನ ಜನರು ಅದರ ಸಿಪ್ಪೆ ಸುಲಿದು ತಿಂತಾರೆ. ಆದರೆ ಸೌತೆಕಾಯಲ್ಲಿ ತೊಂಬತ್ತು ಪರ್ಸೆಂಟ್ ನೀರಿರುತ್ತೆ, ಶೇಕಡ ತೊಂಬತ್ತು ಪರ್ಸೆಂಟ್ಗಿಂತ ಮೇಲೆ ನೀರಿರುತ್ತೆ. ಸೌತೆಕಾಯಿನ ಸಿಪ್ಪೆ ಸಮೇತ ತಿನ್ನಿ, ನಿಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ನಮ್ಮ ನಮ್ಮೆಲ್ಲರ ಆರೋಗ್ಯಕ್ಕೆ. ಅದರಲ್ಲಿ ನಾರಿನ ಅಂಶ ಬಹಳ ಇದೆ, ಹಾಗಾಗಿ ಅದು ನಮ್ಮ ಏನು ಜೀರ್ಣ ಕ್ರಿಯೆಗೆಲ್ಲ ತುಂಬ ಸಹಕಾರಿಯಾಗುತ್ತೆ. ಅದೊಂದು ಟಿಪ್ಸ್ ಆಯ್ತಲ್ವ. ಇನ್ನೊಂದು, ಜೇನುತುಪ್ಪನ ನೀವು ಒಳ್ಳೆಯದ ಕೆಟ್ಟದ ಅಂತ ಕಂಡುಹಿಡಿಲಿಕ್ಕೆ ಒಂದು ಲೈಟ್ ಬಿಸಿ ನೀರು ತಗೊಂಡು ಜೇನುತುಪ್ಪನ ಹಾಕಿ, ಜೇನುತುಪ್ಪ ಕೆಳಗಡೆ ನಿಂತರೆ ಅದು ಒಳ್ಳೆಯ ಜೇನುತುಪ್ಪ, ಕರಗಿ ನೀರಾಗಿ ಬಂದರೆ ಅದು ಮಿಕ್ಸ್ ಅಂತ ಲೆಕ್ಕ ಹಾಕಿ. ಇನ್ನು ಮುಖ ತೊಳ್ಕೊಂಡು ಬರ್ತೀರಲ್ವ, ಮುಖ ತೊಳ್ಕೊಂಡು ಬಂದಾಗ ನಮಗೆ ನೀರಿರುತ್ತಲ್ವ ಮುಖದಲ್ಲಿ, ಆ ನೀರನ್ನ ಹಾಗೆ ಬಿಟ್ಟುಬಿಡಬೇಕು. ಅದು ನಮ್ಮ ಮುಖದಲ್ಲೇ ಆ ನೀರು ಒಣಗಿದಾಗ ನಮ್ಮ ಮುಖ ಸಾಮಾನ್ಯವಾಗಿ ಫ್ರೆಶ್ಶೇ ಕಾಣುತ್ತೆ. ಆಮೇಲೆ ಬಿಸಿನೀರಲ್ಲಿ ಸ್ವಲ್ಪ ಬಿಸಿನೀರು ತಗೊಂಡು ಮುಖ ತೊಳೆದು ಕೂಡಲೇ ಎರಡೂ ರೆಡಿ ಮಾಡಿ ಇಟ್ಟಿರಬೇಕು, ಬಿಸಿನೀರು ಮತ್ತು ತಣ್ಣೀರು. ಬಿಸಿನೀರಲ್ಲಿ ಮುಖ ತೊಳಿಬೇಕು, ಕೂಡಲೇ ತಣ್ಣೀರಲ್ಲಿ ಮುಖ ತೊಳಿಬೇಕು. ಆಗ ಅದು ಕೂಡ ಮುಖನೂ ಮುಖ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲರೂ ಹೇಳ್ತಾರೆ ಸಾಕಷ್ಟು ನೀರು ಕುಡೀರಿ, ಸಾಕಷ್ಟು ನೀರು ಕುಡೀರಿ. ನಿಜವಾಗ್ಲೂ ಇದು ತಪ್ಪು ಹೇಳ್ತಾ ಇರೋದು, ತಪ್ಪು ಮಾಹಿತಿ. ಒಬ್ಬೊಬ್ಬರ ದೇಹಕ್ಕೆ ಒಂದೊಂದು ರೀತಿಯ ಅಳತೆಗೆ ನೀರು ಬೇಕಾಗಿರುತ್ತೆ. ಯಾಕೆಂದರೆ ಇವಾಗ ಆರೋಗ್ಯವಂತ ಮನುಷ್ಯನ ಹೇಳೋದು ನಾನು, ನನಗೊಂದು ಮೂರು ಲೀಟ್ರ್, ಕೆಲವರಿಗೆ ನಾಲ್ಕು, ಐದು, ಆರು, ಏಳು, ಎಂಟುವರೆ ಕುಡಿಯೋರು ಇದ್ದಾರೆ, ತೊಂದರೆ ಇಲ್ಲ. ಇದು ಆರೋಗ್ಯವಂತ ಮನುಷ್ಯರಿಗೆ ನೀರು ಹೆಚ್ಚು ಕಮ್ಮಿ ಆದರೂ ತೊಂದರೆ ಇಲ್ಲ. ಅದು ನಾವು ವಿಸರ್ಜನೆ ಮಾಡಿ ಹೋಗುವಂಥ ಒಂದು ದ್ರವ ಅದು. ಆದರೆ ನಾನೇನು ಹೇಳೋದು, ಈಗ ಮನುಷ್ಯನಿಗೆ ಇವಾಗ ಚಿಕ್ಕ ವಯಸ್ಸಲ್ಲೇ ಕಾಯಿಲೆ ಇರುತ್ತೆ, ಎಲ್ಲ ಕಾಯಿಲೆ ಚಿಕ್ಕ ವಯಸ್ಸಿಗೆ ಬಂದುಬಿಟ್ಟಿದೆ. ಅದರಲ್ಲಿ ಕಿಡ್ನಿ, ಲಿವರು, ಹಾರ್ಟು ಇದೆಲ್ಲ ತೊಂದರೆ ಇರೋರು ಡಾಕ್ಟರ ಸಲಹೆ ಇಲ್ಲದೆ ನೀರು ಕುಡಿಬಾರ್ದು. ಅದರಲ್ಲೂ ಕಿಡ್ನಿಯವರು ಇಂತಿಷ್ಟು ನೀರು ಕುಡಿಬೇಕು ಅಂತ ಲೆಕ್ಕ ಇರುತ್ತೆ. ನೀವು ನೀರಿನ ಬಗ್ಗೆ ಟಿಪ್ಸ್ ಕೊಡುವಾಗ ದಯವಿಟ್ಟು ಕಾಯಿಲೆಯವರು, ಇದು ಕಾಯಿಲೆಯವರಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿ, ಆರೋಗ್ಯವಂತ ಮನುಷ್ಯನು ಎರಡು, ಮೂರು, ನಾಲ್ಕು, ಐದು, ಆರುವರೆಗೆ ಕುಡಿಬೋದು. ಅದರಲ್ಲೂ ಒಂದೊಂದು ಮನುಷ್ಯನಿಗೆ ಒಂದೊಂದು ಮಿತಿ ಇದೆ ನೀರು ಕುಡಿಲಿಕ್ಕೆ. ಆಮೇಲೆ ನಾವು ತುಂಬ ಸುಸ್ತಾದಾಗ ಹೊರಗಡೆ ಹೋಗಿ ಸುಸ್ತಾಗಿ ಬರ್ತೀವಲ್ವ, ಬಂದ ತಕ್ಷಣವೇ ನೀರು ಕುಡಿಯೋದು, ತಿನ್ನೋದು ಏನು ಮಾಡಬೇಡಿ. ಒಂದು ಹತ್ತು ಹದಿನೈದು ನಿಮಿಷ ರಿಲ್ಯಾಕ್ಸ್ ಮಾಡಿ ಮಾಡಿ ಆರಾಮ ಎದ್ದೇ ಎದ್ದು ಆಮೇಲೆ ನಮಗೆ ಏನೇ ಹಸಿವಾದ್ರೂ ಕೂಡ ನಾವು ಮತ್ತೆ ಏನಾದರೂ ತಿನ್ನಬೇಕು. ಮತ್ತು ಮನೆಯಿಂದ ಹೊರಗಡೆ ಹೋಗುವಾಗ, ಎಷ್ಟೇ ಹೊರಗಡೆ ಹೋಗಲಿ ನೀವು, ಅಥವಾ ರಾತ್ರಿ ಮಲಗುವಾಗ ಗ್ಯಾಸಿನ ಸ್ಟೌದು ಬಟನ್ಸ್ ಚೆಕ್ ಮಾಡಿ. ಆಫ್, ನಮ್ಮ ಟೆನ್ಷನ್ಗಳೆಲ್ಲರಿಗಿರುತ್ತಲ್ವ, ಅದು ಆಫ್ ಇರಲಿ. ಆಮೇಲೆ ಸಿಲಿಂಡ್ರ್ ಆಫ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಗ್ಯಾಸ್ ಅವರು ತಂದ ಕೂಡಲೇ ಅವರ ಹತ್ರನೇ ಚೆಕ್ ಮಾಡ್ಕೊಳ್ಳಿ, ವಾಷರ್ ಸರಿ ಇದೆಯಾ ಅಂತ. ನಮ್ಗೆ ಗೊತ್ತಾಗಲ್ಲ. ನಾವು ಇವತ್ತು ನೋಡಿ, ಇನ್ನು ಯಾವಾಗಲೋ ಗ್ಯಾಸ್ ಖಾಲಿಯಾಗ ಖಾಲಿಯಾಗುತ್ತೆ. ನಾವು ಒಂದು ಹತ್ತು ದಿವಸಕ್ಕೆ ಮೊದಲೇ ಬುಕ್ ಮಾಡ್ತೀವಲ್ವ, ಅಥವಾ ಹದಿನೈದು ದಿವಸಕ್ಕೆ ಮೊದಲೇ ಗ್ಯಾಸ್ ಬೇಗ ಬರುತ್ತೆ. ಈಗ ಆ ಬಂದ ತಕ್ಷಣ ಅವರು ಗ್ಯಾಸ್ ಮನೆಗೆ ತಂದ ತಕ್ಷಣ ಅದರ ವಾಷರ್ ಕರೆಕ್ಟ್. ಇವಾಗ ಇಷ್ಟೆಲ್ಲ ಗ್ಯಾಸಲ್ಲಿ ಅನಾಹುತ ಆಗಲಿಕ್ಕೆ ಹೆಚ್ಚಿನ ಕಾರಣಗಳು ಈಗ ಬರ್ತಾ ಇರುವ ಸಿಲಿಂಡ್ರಿಗೆ ಹಾಕ್ತಾ ಇರುವ ವಾಷರ್ಗಳು. ಅದನ್ನು ಅವರ ಹತ್ರನೇ ಚೆಕ್ ಮಾಡಿಸಿದರೆ ಒಳ್ಳೆಯದು. ನಮಗೆ ಗೊತ್ತಿದ್ದರೆ ನಾವು ಕೂಡಲೇ ಏನಾದರೂ ನಮಗೆ ಡೌಟ್ ಬಂತು ಅದು ಇದು ಓಪನ್ ಮಾಡುವಾಗ ಅಂತಂದರೆ ಮುಚ್ಚಿಬಿಟ್ಟು ಸ್ವಲ್ಪ ದೂರ ಬಿಟ್ಟು ಇಟ್ಟು ಅವರನ್ನು ಕರೆದರೆ ಸಾಕು. ಮತ್ತು ನಾವೆಲ್ಲ ಪ್ರಾವಿಷನ್ ಸ್ಟೋರಿಗೆ ಹೋಗ್ತಾ ಇರ್ತೀವಲ್ವ, ಪ್ರತಿಯೊಬ್ಬರು ಹೋಗ್ತಾ ಇರ್ತೀವಿ. ಒಂದು ಐಟಮ್ಸ್ ಓಕೆ, ಎರಡು ಐಟಮ್ಸ್ ಓಕೆ, ಮೂರು ಐಟಮ್ಸ್ ಓಕೆ. ನಾವು ತುಂಬ ಐಟಮ್ಸ್ ತಗೊಳ್ಳುವಾಗ ಏನಾಗುತ್ತೆ ಗೊತ್ತಾ, ಅಲ್ಲಿ ನಮಗೆ ಮೋಸ ಮಾಡೋದು ನಮ್ಗೆ ಗೊತ್ತಿಲ್ಲ. ಎಲ್ಲರ ಹಾಗೆ ಅಲ್ಲ, ನೂರಕ್ಕೆ ತೊಂಬತ್ತು ಜನ ಆಗಿದ್ದಾರೆ. ನಿಮಗೆ ಒಟ್ಟಿಗೆ ಬಿಲ್ ಕೊಡುವಾಗ ಅಲ್ಲಿ ನೋಡಿ ನೀವು ತೌಸಂಡ್ ರುಪೀಸಿಗೆ ಕಮ್ಮಿ ಅಂದರೆ ನಿಮಗೆ ನೂರಕ್ಕೆ ಮೇಲೆ ಹಣ ಹೋಗಿರುತ್ತೆ. ನನಗೆ ತುಂಬ ಸಲ ತುಂಬ ಬೇರೆ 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 ಅಂಗಡಿಯಿಂದ ಇದು ಅನುಭವ ಆಗಿದೆ. ನೀವು ಪ್ರತಿಯೊಂದು ವಸ್ತು ನಾವು ನೋಡಿ ಹತ್ತು ರೂಪಾಯಿಗೆ ಸಂಪಾದನೆ ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತೀವಲ್ಲ, ಹತ್ತು ರೂಪಾಯಿ ಉಳಿತಾಯ ಮಾಡಲಿಕ್ಕೂ ಕಷ್ಟಪಡ್ತೀವಿ. ಅಂಗಡಿಗೆ ಹೋದಾಗ ಇದು ಬೆಲೆ ಎಷ್ಟು, ಕಾಲು ಕೆ ಜಿಗೆ ಎಷ್ಟಾಗುತ್ತೆ ಅಂತ ನಿಮ್ಮ ಮೊಬೈಲ್ ಅಥವಾ ಕ್ಯಾಲ್ಕುಲೇಟ್ರಲ್ಲಿ ಚೆಕ್ ಮಾಡಿಕೊಂಡು ಆಮೇಲೆ ದುಡ್ಡು ಕೊಡಿ. ನನಗೆ ತುಂಬ ನೂ ಇನ್ನೂರು ರೂಪಾಯಿಗೇ ನನಗೆ ಒಂದು ನಲ್ವತ್ತು ರೂಪಾಯಿ ಅಷ್ಟು ಮೋಸ ಆಗಿದೆ. ಮತ್ತೊಂದು ಹನ್ನೆರಡು ರೂಪಾಯಿ, ನಾನು ಹನ್ನೆರಡು ರೂಪಾಯಲ್ಲಿ ಹೋದಾಗ ಗೊತ್ತಿದ್ದು ಗೊತ್ತಿಲ್ಲದಾಗೆ ಬಂದುಬಿಟ್ಟಿದ್ದೀನಿ. ಎಲ್ಲ ಸಮಯದಲ್ಲಿ ನಮಗೆ ಹಾಗೆ ಬರಲಿಕ್ಕಾಗಲ್ಲ ಅಲ್ವಾ. ಹಾಗೆ ಪ್ರತಿ ತುಂಬ ಐಟಮ್ಸ್ ತೆಗೆಯೋ ನೀವು ಪ್ರತಿಯೊಂದೊಂದು ಲೆಕ್ಕ ಮಾಡಿ ಚೆಕ್ ಮಾಡಿ ಅವರು ಹಾಕಿ ಹಾಕ್ತಾ ಹೋಗ್ತಾರೆ. ಒಂದು ಕೆ ಜಿಗೆ ಇಷ್ಟು, ಅರ್ಧ ಕೆ ಜಿಗೆ ಇಷ್ಟು ಅಂತ ನಾವು ಲೆಕ್ಕ ಹಾಕಬೇಕು. ಹಾಗೆ ಇಂಥ ಎಲ್ಲ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ. ಆಮೇಲೆ ಮನೆಯಲ್ಲಿ ಮನೆ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಪುಟ್ಟ ಮನೆ ಆಗಿರಲಿ, ಬಾಡಿಗೆ ಮನೆ ಆಗಿರಲಿ, ಲೀಸ್ ಮನೆ ಆಗಿರಲಿ, ಅವರ ಏನು ನಿಮ್ಮ ಓನರ್ ಹತ್ರ ಪರ್ಮಿಷನ್ ಕೇಳಿಕೊಂಡು ಸಣ್ಣ ಸಣ್ಣ ಪಾಟಲ್ಲಿ ಗಿಡಗಳನ್ನು ನೆಡಿ. ನಾವು ಗಿಡಗಳ ಹತ್ರ ಬೆಳಿಗ್ಗೆ ನಿಂತಾಗ ನಮ್ಮ ನೋವುಗಳನ್ನೆಲ್ಲ ಮರೆತು ಮತ್ತು ಅದರಿಂದ ಬರುವ ನಮಗೆ ಆಕ್ಸಿಜನ್ ಕೂಡ ಚೆನ್ನಾಗೇ ಇರುತ್ತೆ, ಆರೋಗ್ಯಕರವಾದ್ದು. ಅದನ್ನು ಸ್ವಲ್ಪ ಮನೆಯ ಮುಂದೆ ಗಿಡಗಳನ್ನು ನೆಡಿ.
ಅಷ್ಟು ಅತಿಯಾದ ಮೂಢನಂಬಿಕೆಗಳನ್ನು ನಂಬಬೇಡಿ. ಬಲಗಣ್ಣು ಅದಿರೋದಂದರೆ ಅದು ಇಲ್ಲಿ ನರ ವೀಕಾಗಿರುತ್ತೆ. ನಮ್ಮೂರ ಕಡೆ ಹಲ್ಲು ಹುಳಿಯಾದರೆ ಇನ್ನೇನೋ ಹೇಳ್ತಾರೆ, ತಿಥಿಯ ಊಟ ತಿನ್ನಲಿಕ್ಕೆ ಅಲ್ಲ. ನಾನು ಡಾಕ್ಟ್ರ್ ಹತ್ರ ಕೇಳಿದೆ, ಹಲ್ಲಿನ ಡಾಕ್ಟ್ರ್ ಹತ್ರ. ಅದು ಎನಾಮಲ್ ಎನಾಮೆಲ್ ಇದೆ ಅಲ್ವಾ, ನಮಗೆ ಎನಾಮಲ್ ನಷ್ಟ ಆಗುವಾಗ ಹಲ್ಲು ಹುಳಿ ಬರುತ್ತೆ. ಅದಕ್ಕೆ ಇನ್ನೇನು ಅದೇನು ಹೇಳೋದು, ಕಾಗೆ ಕೂರೋದಕ್ಕೆ ರೆಂಬೆ ಒಡೆಯೋದಕ್ಕೆ ಸರಿ ಇದೆ ಅನ್ನೋ ಅಂತ. ಇದು ಇನ್ನೂ ಹಲವಾರು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಟಿಪ್ಸ್ಗಳ ಜೊತೆ ನಾನು ಬರ್ತೀನಿ. ರೋಡ್ ದಾಟುವಾಗಲೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿರಿ. ಯಾವ ಅರ್ಜೆಂಟ್ ಒಂದು ಮದುವೆಗೆ ಹೋಗ್ಬೇಕಂದ್ರೆ ಹೋಗಿಲ್ಲ ಅಂದರೆ ಏನೂ ಆಗೋದಿಲ್ಲ. ನಾವು ಮದುವೆಗೆ ಹೋಗಿಲ್ಲ ಅಂದರೆ ಮದುವೆ ನಡೆಯೋದೇ ಇರುತ್ತೆ. ಮೊದಲು ನೀವು ಸರಿಯಾಗಿ ದಾಟಲಿಕ್ಕೆ ಕಲೀರಿ. ಮನೆಯಿಂದ ಬೇಗ ಹೊರಡಿ, ನಿಧಾನವಾಗಿ ಚಲಿಸಿ. ಮೊದಲು ಬೇಗ ಹೊರಡನ್ನು ಕಲಿಬೇಕು, ನಿಧಾನವಾಗಿ ಚಲಿಸಬೇಕು. ಬೇ ಲೇಟಾಗಿ ಹೊರಡಿ ಸ್ಪೀಡಾಗಿ ಹೋಗೋದು ತಪ್ಪು. ಅದಕ್ಕೆ ಮನೆಯಲ್ಲಿರುವ ಲೇಡೀಸ್ ಸಪೋರ್ಟ್ ಕೂಡ ಬೇಕು. ಕರೆಕ್ಟ್ ಟೈಮಿಗೆ ತಿಂಡಿ ಎಲ್ಲ ಮಾಡಿಕೊಟ್ಟಾಗ ಅವರು ಅವರನ್ನು ಬೇಗ ಕಳಿಸೋದು ಮನೆ ಹೆಂಗಸರ ಕೈಯಲ್ಲಿದೆ. ಯಾವತ್ತೂ ಯಾವುದು ಗಡಿಬಿಡಿಲ್ಲ. ನಾವು ಬದುಕಿದರೆ ಎಲ್ಲ ಇದೆ, ನಾವು ಬದುಕಿಲ್ಲ ಅಂದರೆ ಏನೂ ಇಲ್ಲ. ಹಾಗೆ ನನ್ನ ಇವತ್ತಿನ ಟಿಪ್ಸ್ ಇದಾಗಿತ್ತು. ಎಲ್ಲರೂ ಫಾಲೋ ಮಾಡಿ ಪ್ಲೀಸ್, ಹಾಗೆ ಸಪೋರ್ಟ್ ಮಾಡಿ. ಟಾಟಾ, ಬಾಯ್, ಸಿ ಯು. ಇನ್ನೂ ಸ್ವಲ್ಪ ನೆಗಡಿ ಇದೆ ನನಗೆ, ಅದೆಲ್ಲ ಮುಗಿದು ನೆಕ್ಸ್ಟ್ ಟಿಪ್ಸ್ ಜೊತೆ ಬರ್ತೀನಿ ನಾನು. ಟಾಟಾ, ಸಿ.